ನಮಸ್ಕಾರ ಸ್ನೇಹಿತರೆ, welcome back to my new vlog guys. ಮದುವೆ ಮನೆ ಮದುವೆ ಮನೆ ಮದುವೆ ಮನೆ, ತಿಂಗಳ ತಿಂಗಳ ಒಂದೊಂದು ಮದುವೆ ಮನೆ ಗೈಸ್. ಲಾಸ್ಟ್ ಮಂತ್ ಒಂದು ನನ್ನ ಸಣ್ಣ ಮಾವನ ಮಗಳು ಮದುವೆ ಆಯಿತು, ಈಗ ದೊಡ್ಡ ಮಾವನ ಮಗನ ಮದುವೆ ಮೇ ಹತ್ತೊಂಬತ್ತಕ್ಕೆ. ಸೊ ಅದ್ರ ಶಾಪಿಂಗೋಸ್ಕರ ನಾನು ತಾಳಗುಪ್ಪ ಹೋಗ್ತಾ ಇದ್ದೀನಿ. ತಾಳಗುಪ್ಪದಲ್ಲಿ ಮೆಣಸ್ಗಾರ್ ಜವಳಿ ವ್ಯಾಪಾರಿಗಳು ಅಂತ ಒಂದು ಅಂಗಡಿ ಇದೆ. ಸೊ ಅಲ್ಲಿ ಬಟ್ಟೆ ಮತ್ತು ಸೀರೆಗಳು ತುಂಬ ಚೆನ್ನಾಗಿ ಸಿಗುತ್ತೆ. ಹಾಗಾಗಿ ಅಲ್ಲಿ ಸ್ಯಾರಿ ತಗೊಳಕ್ಕೆ ಹೋಗ್ತಾ ಇದ್ದೀವಿ, ಬನ್ನಿ.
ಗೈಸ್. ಇದು ಮಂಗಳೂರು ಸಾಗರ್ ಟು ಮಂಗಳೂರು, ಅಂದರೆ ಜೋಗ ಇನ್ ಜೋಗ ಟು ಮಂಗಳೂರು ಹೈವೇ ಇದು ಗೈಸ್. ಇದು ಅಯ್ಯಪ್ಪ ದೇವಸ್ಥಾನ, ನಮ್ಮ ಸಾಗರದ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಗೈಸ್. ಅದು ನೋಡಿ ಗಾಂಧಿನಗರದಲ್ಲಿದೆ.
ಸೊ ಗೈಸ್, ಇದು ಸಿಟಿ ಮಧ್ಯದಲ್ಲಿ ಅಂದರೆ ರಾಷ್ಟ್ರೀಯ ಹೆದ್ದಾರಿ ಇನ್ನೂರ ಆರಲ್ಲಿ ಬಿ ಎಚ್ ರಸ್ತೆ ಪಕ್ಕದಲ್ಲಿ ನೂರ ಐವತ್ತೊಂಬತ್ತು ಅಡಿ ಎತ್ತರ ಮತ್ತು ಮೂವತ್ತು ನಲವತ್ತೈದು ಅಡಿ ಅಳತೆಯ ಬೃಹತ್ ರಾಷ್ಟ್ರಧ್ವಜ ಹಾರಾಡ್ತಿರೋದು ನಿಮಗೆ ಕಾಣ್ಬೋದು. ಇದು ಬೆಂಗಳೂರಿಂದ ಸಾಗರ ಬರೋರಿಗೆ ಸಿಟಿ ಎಂಟ್ರಿ ಆದ ತಕ್ಷಣ ಸಿಗುತ್ತೆ ಈ ಧ್ವಜ ಬಿ ಎಚ್ ರೋಡಲ್ಲಿ. ಒಂದು ಕಡೆ ಗಣಪತಿ ಕೆರೆ ಆದರೆ ಇನ್ನೊಂದು ಕಡೆ ಈ ಧ್ವಜ ಕಾಣುತ್ತೆ ಎನ್ ಎಚ್ ಟೂ not ಸಿಕ್ಸಲ್ಲಿ.
So guys, ಇದು ಬಿ ಎಚ್ ರೋಡು ನೋಡಿ. ಸೂರ್ಯ ಸಮಯ ಸುಮಾರೊಂದು ಐದೂವರೆ ಆಯಿತು ನೋಡಿ. ಸೂರ್ಯ ಪಶ್ಚಿಮದ ಕಡೆ ಹೋಗ್ತಾ ಇದ್ದಾನೆ. ಕತ್ಲಾಗೋದು ಇನ್ನು ಲೇಟ್, ಏಳು ಗಂಟೆ ಆಗುತ್ತೆ ಕತ್ಲಾಗೋದು. ಸೊ ನಮ್ಮ ಪಯಣ ನಾವು ತಾಳಗುಪ್ಪ ಕಡೆ ಹೋಗ್ತಾ ಇದ್ದೀವಿ ಗೈಸ್. ತಾಳಗುಪ್ಪಕ್ಕೆ ನಾ ಹೇಳಿದ್ನಲ್ಲ, ಇನ್ನು ನನ್ನ ಮಾವನ ಮಗನ ಮದುವೆ ಬಂತು ಅಂತ. ಸೊ ನನ್ನ ಮಾವನ ಮಗನ ಮದುವೆ ಮದುವೆಗೆ ಶಾಪಿಂಗ್ ಮಾಡೋಕೆ ಹೋಗ್ತಾ ಇದ್ದೀವಿ. ತಾಳಗುಪ್ಪ ಮೆಣಸ್ಗಾರ ಅಂಗಡಿಗೆ ಹೋಗ್ತಾ ಇದ್ದೀವಿ ಗೈಸ್. ನೋಡೋಣ ಶಾಪಿಂಗ್ ಹೇಗಿರುತ್ತೆ ಅಂತ ನಿಮ್ಮ ಜೊತೆ ಹಂಚ್ಕೊತೀನಿ ವಿಡಿಯೋನ. So going to Talaguppa. So guys, ಇಲ್ಲಿನೂ ಡಬಲ್ ರೋಡ್ ಆಗಿಲ್ಲ, ಮಧ್ಯೆ ಮಧ್ಯೆ ಒಂದೊಂದು ಕಡೆ ಡಬಲ್ ರೋಡ್ ಆಗಿದೆ. ಸೊ ಅಲ್ಲಿ ಅವಾಗೆ ಗಣಪತಿ ಕೆರೆ ಹತ್ರ ಆ ಕಡೆ ಡಬಲ್ ರೋಡ್ ಸ್ವಲ್ಪ ಆಗಿದೆ. ಇನ್ನು ಬಸ್ ಸ್ಟ್ಯಾಂಡಿಂದ ಜೋಗ ರೋಡಿಗೆ ಹೋಗಿ ಅಲ್ಲಿ ಸುಮಾರು ಎಲ್ ಬಿ ಕಾಲೇಜ್ ತನಕ ಡಬಲ್ ರೋಡ್ ಆಗಿದೆ. ಇಲ್ಲಿ ಸಿಟಿ ಮಧ್ಯದಲ್ಲಿ ಇನ್ನೂ ಡಬಲ್ ರೋಡ್ ಆಗಿಲ್ಲ. ಆ ಡಬಲ್ ರೋಡ್ ಮಾಡಲಿಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಇನ್ನೇನು ಡಬಲ್ ರೋಡ್ ಆಗುತ್ತೆ ಗಾಯ್ಸ್ ಇನ್ನೊಂದು ವರ್ಷದಲ್ಲಿ ಇಲ್ಲೂ. ಸೊ ಗಾಯ್ಸ್ ನೋಡಿ, ನಾನು ಅವಾಗ ಹೇಳ್ದಂಗೆ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಫಸ್ಟ್ ಚರಂಡಿಗಳನ್ನು ಮಾಡ್ಕೋತಾ ಇದ್ದಾರೆ ನೋಡಿ. ಚರಂಡಿ ಆದಮೇಲೆ ಡಬಲ್ ರೋಡ್ ಆಗುತ್ತೆ ಗಾಯ್ಸ್. ಇದು ಜೂನಿಯರ್ ಕಾಲೇಜ್ ಹತ್ರ ಬಂದ್ವಿ ನಾವೀಗ. ನೋಡಿ ಪವಿತ್ರ ರೆಸಿಡೆನ್ಸಿ, ಯಮಹಾದೊಂದು ಶೋರೂಮ್ ಇದೆ. ಸೊ ನೋಡಿ ಚರಂಡಿ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಇದು ನೆಕ್ಸ್ಟ್ ಅಲ್ಲಿವರೆಗೆ ರೋಡ್ ನೆಕ್ಸ್ಟ್ ಆಗುತ್ತೆ ಗಾಯ್ಸ್. ಗೈಸ್, ಇದು ಮುಂಚೆ ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಆಗಿತ್ತು, ಈಗ ಪ್ರೈವೇಟ್ ಬಸ್ ಸ್ಟ್ಯಾಂಡ್ ದೊಡ್ಡದು ಆ ಕಡೆ ಮಾಡಿದ್ದಾರೆ. ಸೊ ಇದೀಗ ಖಾಲಿ ಖಾಲಿ ಹೊಡೆಯುತ್ತೆ. ಕೆಲವೊಂದು ಬಸ್ ಬಂದವು ಇಲ್ಲಿ ನಿಲ್ಲತ್ತಂತೆ, ನಾನು ನೋಡಿಲ್ಲ ಗೈಸ್. ಇದು ಪೊಲೀಸ್ ಸ್ಟೇಷನ್ ಸರ್ಕಲ್ಲು. ಸೊ ಇಲ್ಲಿಂದ ನಾವೀಗ ಜೋಗ ರೋಡಿಗೆ ಟರ್ನ್ ಆಗ್ತೀವಿ ನೋಡಿ. ಆ ಕಡೆ ಹೋದರೆ ಸಿಟಿ, ಈ ಕಡೆ ಬಂದರೆ ಜೋಗ ಹೋಗತ್ತಿ ರೋಡು. ತಾಳಗುಪ್ಪ ಮೇಲೆ ಜೋಗ ಹೋಗ್ಬೇಕು.
ಸೊ ನಾವಾಗಲೇ
ಹೇಳ್ದಂಗೆ ಚರಂಡಿಗಳ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಚರಂಡಿಗಳ ಕನ್ಸ್ಟ್ರಕ್ಷನ್ ಆದ ನಂತರ ರೋಡ್ನ ಡಾಂಬರ್ ಹಾಕಿ ಡಬಲ್ ರೋಡ್ ಮಾಡ್ತಾರಂತೆ ಗೈಸ್. ಒಂಥರ ಚೆನ್ನಾಗಿರುತ್ತೆ, ನಮ್ಮ ಸಾಗರ ಬೆಳೀತಾ ಇದೆ. ಆದರೆ ಒಂದು ಬೇಜಾರೇನಪ್ಪ ಅಂತಂದರೆ ಮರಗಳ ಮರಣ ಹೋಮ ನಡೀತಾ ಇದೆ. ತುಂಬ ಮರ ಕಡಿದ್ರು ಗೈಸ್. ಹಾಗಾಗಿ ಸ್ವಲ್ಪ ಸೆಕೆನೂ ಈ ವರ್ಷ ಸಿಕ್ಕಾಪಟ್ಟೆ ಇದೆ ಮರ ಇಲ್ಲದೆ ಹೋಗಿರೋದ್ರಿಂದ. ಸೊ ರೋಡು ಆಗುತ್ತೆ ಅನ್ನೋ ಒಂದು ಖುಷಿ ಒಂದು ಕಡೆ, ಆದರೆ ಮರ ಹೋಗುತ್ತಲ್ಲ ಅಂತ ದುಃಖ ಒಂದು ಕಡೆಗೆ.
ಕನ್ಸ್ಟ್ರಕ್ಷನ್ ಗೈಸ್, ಸೇತುವೆ ಚೆನ್ನಾಗಿದೆ, ಸೇತುವೆ ನೋಡಿ. ಸೊ ಗೈಸ್, ಇಲ್ಲಿಂದ ಡಬಲ್ ರೋಡ್ ಆಗಿದೆ. ಸುಮಾರು ಒಂದು ಮೂರು ನಾ ಮೂರು ನಾಲ್ಕು ಕಿಲೋಮೀಟರ್ ತನಕ ಡಬಲ್ ರೋಡ್ ಆಗಿದೆ ಗೈಸ್. ಇಲ್ಲಿ ಜೋಗ ಹೋಗೋ ರೋಡ್ ಇದು. ಸೊ ಇಲ್ಲೇ ಮುಂದೆ ಹೋದ್ರೆ ಎಡಕ್ಕೆ ವರದಳ್ಳಿ, ವರದಳ್ಳಿ ಶ್ರೀಧರ ಶ್ರೀಧರಾಶ್ರಮಕ್ಕೆ ಹೋಗುತ್ತೆ ಗೈಸ್. ಸೊ ಗೈಸ್ ನೋಡಿ, ಇದೇ ರೋಡು ಸೀದಾ ವರದಳ್ಳಿ ವರದಾಶ್ರಮಕ್ಕೆ ಹೋಗುತ್ತೆ. ವರದಳ್ಳಿ ಹೋಗೋ ರೋಡ್ ಗೈಸ್ ಇದು. ಸೀದಾ ಹೋದರೆ ತಾಳಗುಪ್ಪ. ಸೊ ಗೈಸ್, ನೀವೇನಾದ್ರು ಶಿವಮೊಗ್ಗದಿಂದ ಜೋಗ ಬರೋದಾದರೆ ರೋಡ್ ಏನಾಗಿದೆಯಪ್ಪ ಅಂತ ಅನ್ಕೊಳ್ಳೋದೇ ಬೇಡ, ಸಿಕ್ಕಾಪಟ್ಟೆ ಚೆನ್ನಾಗಿದೆ ರೋಡು. ಶಿವಮೊಗ್ಗ ಟು ಸಾಗರ ಅಂತೂ ಸೂಪರು. ಸೊ ಸಾಗರದಿಂದ ನೀವು ಜೋಗಕ್ಕೂ ಸಿಂಗಲ್ ರೋಡ್ ಆದರೂ ಮಧ್ಯೆ ಮಧ್ಯೆ ಡಬಲ್ ರೋಡ್ ಸಿಗತ್ತೆ. ಸಿಕ್ಕಾಪಟ್ಟೆ ಚೆನ್ನಾಗಿದೆ ಗೈಸ್ ರೋಡು. ನೀವು ರೋಡ್ ಚೆನ್ನಾಗಿಲ್ಲ ಅಂತ ಯೋಚನೆ ಮಾಡೋದೇ ಬೇಡ. ಜೋಗ ಬರೋದಾದ್ರೆ ಸೊ ಹಿಂಗೆ ಬರ್ಬೋದು ಗೈಸ್. ಈಗ ಒಂದು ರೋಡ್ ಬರುತ್ತೆ, ಯಾವ ರೋಡ್ ಅಂತ ನೀವು ಹೇಳ್ಬೇಕು ನೋಡಿ. ನಾವು ನಿಲ್ಲಿಸ್ತೀವಿ, ಕಾರ್ ನಿಲ್ಲಿಸ್ಬಿಟ್ಟು ಆ ರೋಡ್ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀವಿ. ಅದು ಯಾವ ರೋಡು, ಯಾವುದೋ ಒಂದು ಸೂಪರ್ ಹಿಟ್ ಮೂವಿಲಿ ತಗೊಂಡಿದ್ದಾರೆ ಗೈಸ್. ಆ ರೋಡ್ನ ಒಂದು ಸಾಂಗಲ್ಲಿ ಶೂಟ್ ಮಾಡಿದಾರೆ, ಒಂದು song super hit movie guys. ಅದು ಒಂದು ಹದಿನೈದು ವರ್ಷ ಹಿಂದೆ ಬಂದಿತ್ತ ಮೂವಿ, ಸೂಪರ್ ಹಿಟ್ ಸಾಂಗ್ ಮತ್ತು ಮೂವಿನೂ ಸೂಪರ್ ಹಿಟ್ಟು. ಸೊ ಅದು ಯಾವ ಮೂವಿ ಅಂತ ನೀವು ಹೇಳಬೇಕು, ಯಾವ ಪ್ಲೇಸ್ ಅಂತ ಹೇಳಬೇಕು. ನಾನು ಲಾಸ್ಟಿಗೆ ಮೆನ್ಷನ್ ಮಾಡ್ತೀನಿ ಅದು ಯಾವ ಪ್ಲೇಸ್ ಅಂತ, ಬಟ್ ನೀವು ಗೆಸ್ ಮಾಡಿ ಗೈಸ್ ಅದು ಯಾವ ಪ್ಲೇಸ್ ಅಂತ. ಗೈಸ್, ಈ ರಸ್ತೆ ಯಾವುದಂತ ಹೇಳಿ. ಒಂದು ಸೂಪರ್ ಹಿಟ್ ಮೂವಿ ತೆಗೆದಿದ್ದಾರೆ, ಒಂದು ಸಾಂಗ್ ಶೂಟ್ ಆಗಿದೆ ಈ ರಸ್ತೆಯಲ್ಲಿ. ಯಾವ ರಸ್ತೆ ಅಂತ ನೀವು ಗೆಸ್ ಮಾಡಿ ಗೈಸ್, ನಾನು ಲಾಸ್ಟಲ್ಲಿ ಮೆನ್ಷನ್ ಮಾಡ್ತೀನಿ ನೋಡಿ. ಸೊ ಗಾಯ್ಸ್, ಆ ರೋಡು ಆ ಊರು ಮರ್ತೂರಿಗೆ ಹೋಗುತ್ತೆ. ಸಾಗರ ಟು ಜೋಗ ಹೋಗಲಿ ತಾಳಗುಪ್ಪಂಗಿಂತ ಒಂದು ಎರಡೂವರೆ ಮೂರು ಕಿಲೋಮೀಟರ್ ಹಿಂದೆ ಸಿಗುತ್ತೆ ಗಾಯ್ಸ್. ಅದು ಮರ್ತೂರು ಅಂತ ಒಂದು ಸೂಪರ್ ಹಿಟ್ ಮೂವಿ ಮುಂಗಾರು ಮಳೆ ಮೂವಿಲಿ ಕುಣಿದು ಕುಣಿದು ಬಾರೆ ವಿಡಿಯೋದಲ್ಲಿ ಆ ರೋಡಲ್ಲಿ ಒಂದು ಶೂಟ್ ಮಾಡಿದ್ದಾರೆ ಗಣೇಶ್ ಮತ್ತೆ ಪೂಜಾ. ಗೇಟು ತಾಳಗುಪ್ಪದಿಂದ ಸಾಗರ ಹೋಗಲ್ಲಿ ಒಂದು ರೈಲ್ವೆ ಗೇಟ್ ಸಿಗುತ್ತೆ ಗಾಯ್ಸ್. ಇದು ರೈಲ್ವೆ ಗೇಟ್, ಮೊದಲನೇ ರೈಲ್ವೆ ಗೇಟ್ ಇದು ಗೈಸ್. ಬೆಂಗಳೂರಿಗೆ ಹೋಗೋ ಟ್ರೈನು ಬೆಳಗ್ಗೆ ಬಂದಿರುತ್ತಲ್ಲ, ಮಧ್ಯೆ ಒಂದ್ಸಲ ಶಿವಮೊಗ್ಗ ಹೋಗಿ ಬರುತ್ತೆ. ಐದು ಗಂಟೆ ಅಷ್ಟೊತ್ತಿಗೆ ಇಲ್ಲಿ ತಾಳಗುಪ್ಪ ಬರುತ್ತೆ. ಸೊ ಇಲ್ಲಿ ಬಂದು ನಿಂತಿರುತ್ತೆ ಗೈಸ್ ಟ್ರೈನು. ಮರಗಳ ಅಡ್ಡ ಇರೋದು ಟ್ರೈನ್ ಕಾಣ್ತಾ ಇಲ್ಲ. ಕಾದು ನೋಡಿ, ಅದಕ್ಕೆ ನೋಡ್ತಾ ಇದ್ದೀನಿ, ನಿಮ್ಗೆ ಕಾಣಿಸುತ್ತಾ ನೋಡಿ. ಟ್ರೈನು ಟ್ರೈನು ಹಾಂ ಗೈಸ್, ಅಲ್ಲಿ ಕಾಣ್ತಾ ಇದೆಯಾ ನಿಮಗೆ ನೋಡಿ. ಇದು ಝೂಮ್ ಮಾಡ್ತೀನಿ. ಸೊ ಗೈಸ್ ನೋಡಿ, ಅಲ್ಲಿ ನಿಂತಿದೆ ಟ್ರೈನ್ ಅದ. ಸೊ ಗೈಸ್, ಅಲ್ಲಿ ನಿಂತಿದೆ ನೋಡಿ ಟ್ರೈನ್. ಸೊ ಗೈಸ್, ಮಾತಾಡ್ತಾ ಮಾತಾಡ್ತಾ ತಾಳಗುಪ್ಪ ಬಂದೇ ಬಿಡ್ತು. ನೀನು ಬಟ್ಟೆ ಅಂಗಡಿಗೆ ಹೋಗ್ಬೇಕು ಗೈಸ್. ಸೊ ಬಟ್ಟೆ ಅಂಗಡೀಲಿ ಸೀರೆಗಳು ತೊಗೋಬೇಕು, ಮದುವೆ ಮನೆ ಶಾಪಿಂಗ್ ಇದೆ. ನೋಡೋಣ ಯಾವ್ಯಾವ ಕಲರ್ ಇರುತ್ತೆ ಹೇಗೆ ಅಂತ ಹೇಳ್ಬಿಟ್ಟು. ಸೊ
ಗೈಸ್, ನಾವೊಂದು ಮೂರು ಸ್ಯಾರಿ ತೊಗೊಂಡೆ, ರೇಷ್ಮೆ ಸ್ಯಾರಿ. ಸೊ ನನಗೊಂದು, ನನ್ನ ಅಮ್ಮನಿಗೊಂದು ಮತ್ತು ನನ್ನ ಅತ್ತೆಗೊಂದಂತ ಸೀರೆ ತೊಗೊಂಡೆ. ಸೊ ಸೀರೆ ಎಲ್ಲ ತೊಗೊಂಡು ನಾವು ಬಿಲ್ ಮಾಡಿಸ್ತಾ ಇದ್ದೀವಿ ಇಲ್ಲಿ. ಸೊ ಬಿಲ್ ಮಾಡಿಸ್ಬಿಟ್ಟು ನಾವೀಗ ನಮ್ಮೂರ ಕಡೆ ಪ್ರಯಾಣ ಬೆಳೆಸ್ತೀವಿ. ಸೊ ನಾವು ಬಟ್ಟೆ ಶಾಪಿಂಗ್ ಮಾಡ್ಕೊಂಡು ಹೊರಗೆ ಬರೋ ಹೊತ್ತಿಗೆ ಸುಮಾರು ಒಂದು ಎಂಟು ಗಂಟೆ ಆಗಿತ್ತು. ಸೊ ನಾವು ನಮ್ಮ ಪಯಣ ಸಾಗರ ಕಡೆ ಬೆಳೆಸ್ತಾ ಇದ್ದೀವಿ. ಸೊ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ನಾವು ನನ್ನ ಹಸ್ಬೆಂಡ್ನ ಸೋದರ ಮಾವನ ಮನೆಗೆ ಹೋಗಿದ್ವಿ. ಅಲ್ಲೊಂದು ಕಾರ್ಯಕ್ರಮ ಇತ್ತು. ಸೊ ಆ ಕಾರ್ಯಕ್ರಮ ಮುಗಿಸ್ಕೊಂಡು ಇನ್ನೇನು ಹೊರಡಬೇಕು ಅನ್ನೋಷ್ಟೊತ್ತಿಗೆ ಎರಡು ಕಾಲಷ್ಟೊತ್ತಿಗೆ ಸಿಕ್ಕಾಪಟ್ಟೆ ಹೆವಿ ಮಳೆ ಬಂತು ಗೈಸ್. ಸಾಗರದಲ್ಲಿ ಸ್ವಲ್ಪ ಮಳೆ ಬಂತು. ಸೊ ಹೆಬ್ಬೈಲಲ್ಲಂತೂ ಹೆವಿ ಗುಡುಗು ಸಿಡ್ಲು ಮಳೆ. ಸೊ ನಾವು ಊಟ ಮಾಡಿಬಿಟ್ಟು ಮೂರು ಗಂಟೆಗೆ ಹೊರಡಬೇಕು ಅಂತ ಅಂದ್ಕೊಂಡಿದ್ವಿ. ಆದರೆ ಮಳೆ ಹೆವಿ ಇರೋದ್ರಿಂದ ನಾವು ಹೋಗಲಿಲ್ಲ. ಸೊ ನಾವು ಮನೆಗೆ ಬರೋ ಅಷ್ಟೊತ್ತಿಗೆ ಒಂದು ಐದು ಗಂಟೆ ಆಯಿತು ಗೈಸ್. ನೋಡಿ, ವಾತಾವರಣ ಮಾತ್ರ ಸಿಕ್ಕಾಪಟ್ಟೆ ಕೂಲಾಗಿತ್ತು.
ಗೈಸ್, ನಮ್ಮೂರಲ್ಲಿ ಒಂದು ಮಳೆ ಹೊಡೆದಿದೆ. ನಿನ್ನೆನೂ ಒಳ್ಳೆ ಮಳೆ, ಇವತ್ತು ಒಳ್ಳೆ ಮಳೆ. ಊರಿಗೆ ಹೋಗಿದ್ವಿ, ಒಂದು ನಮ್ಮ ನಂದ್ರೆ ಊರಿಗೆ ಹೋಗಿದ್ವಿ. ಸೊ ಅಲ್ಲಿ ನಮ್ಮ ಹಸ್ಬೆಂಡ್ನ ಅಜ್ಜನ ಮನೆಗೆ ಹೋಗಿದ್ವಿ. ಅಲ್ಲಿಂದ ಬರ್ತಾ ಇದ್ದೀವಿ, ಅಲ್ಲೂ ಸಿಕ್ಕಾಪಟ್ಟೆ ಹೆವಿ ಮಳೆ ಬಂತು. ಸೊ ಈಗ ನಾವು ಸಾಗರ ರೀಚ್ ಆದ್ವಿ. ಸಾಗರದಲ್ಲಿ ಕೂಡ ಹೆವಿ ಮಳೆ ಬಂದಿದೆ. ಒಂಥರ ಕೂಲ್ ಆಗಿದೆ ಕ್ಲೈಮೇಟು. ಮಳೆ ಬಂದದ್ದು ಎಷ್ಟು ಖುಷಿನೋ ಹಾಗೆ ಕ್ಲೈಮೇಟು ಕೂಲ್ ಆಗಿದೆ, ಇನ್ನೂ ಖುಷಿ. ಸಖತ್ತಾಗಿದೆ ಗೈಸ್ ಕ್ಲೈಮೇಟ್. ನಿಮಗೂ ತೋರಿಸ್ತೀನಿ, ಬ್ಯಾಕ್ ಕ್ಯಾಮ್ರಾ ಆನ್ ಮಾಡಿ. ಜಾತ್ರೆ ಇದೆ, ನಮ್ಮೂರ ಜಾತ್ರೆ ಇಲ್ಲೇ ಇದೆ, ಇಲ್ಲೇ ನಡೆಯುತ್ತೆ ಗೈಸ್. ಇದ್ರ ಹಿಂಭಾಗ ಗಣಪತಿ ದೇವಸ್ಥಾನ ಇದೆ. ಸೊ ಇಲ್ಲಿಂದನೇ ಜಾತ್ರೆ ಶುರುವಾಗುತ್ತೆ ಗೈಸ್. ಇಲ್ಲಿಂದ ಸೀದಾ ಹೀಗೆ ಬಂದರೆ ಇಲ್ಲಿ ನೋಡಿ ಗೈಸ್, ಕೆರೆ ದಂಡೆ ಇದು. ಸೊ ಇದು ಕೆರೆ ದಂಡೆ, ಇಲ್ಲಿ ಜಾತ್ರೆ ಅಂಗಡಿಗಳು ಬರುತ್ತೆ ಗೈಸ್. ಫುಲ್ ಜಾತ್ರೆ ಅಂಗಡಿಯಲ್ಲಿ ಬರುತ್ತೆ. ನೆಕ್ಸ್ಟ್ ವೀಕ್ ಇಷ್ಟೊತ್ತಿಗೆ ನಮ್ಮ ಜಾತ್ರೆ ಹಬ್ಬ, ಯುಗಾದಿ ಹಬ್ಬ ಆಗಿ ಎರಡನೇ ದಿನಕ್ಕೆ. ಸೊ ಗೈಸ್ ನೋಡಿ, ಕೆರೆ, ಗಣಪತಿ ಕೆರೆ ಅಷ್ಟು ಕೂಲಾಗಿದೆ. ಮಳೆ ಬರ್ತಾನೆ ಇದೆ ಗೈಸ್, ಇನ್ನು ಫುಲ್ಲು ತಂಪು. ನೋಡಿ ಮಳೆ ಬರ್ತಾ ಇದೆ ಹಿಂಗೆ. ಹೆಂಗಿದೆ ವೆದರು? ಸೂಪರ್ವಾ ನಮ್ಮ ಸಾಗರ ಗೈಸ್. ನಿನ್ನೆನೂ ಮಳೆ, ಇವತ್ತು ಮಳೆ. ಒಂಥರ ಕ್ಲೈಮೇಟ್ ಥಂಡಾ ಥಂಡಾ, ಕೂಲ್ ಕೂಲ್, ಫ್ರಿಜ್ ಒಳಗೆ ಇದ್ದಂಗೆ ಅನಿಸ್ತದೆ ನಮ್ಗಂತೂ ಈಗ ಫುಲ್ ತಣ್ಣಗೆ. ಸಿಕ್ಕಾಪಟ್ಟೆ ಹೆವಿ ಶೆಕೆ ಇತ್ತು. ಶೆಕೆಗೆ ಒಂದೊಳ್ಳೆ ಮಳೆ ಬಂದಿದ್ದು ಮಾತ್ರ ತುಂಬ ಚೆನ್ನಾಗಾಯ್ತು ಗೈಸ್. ಯಾಕೆಂತಂದ್ರೆ ಮೊನ್ನೆಯಿಂದ ಶಂಕರ ಮಠ ಇದು, ಇದು ರಾಘವೇಂದ್ರ ಸ್ವಾಮಿ ಮಠ ಇದು. ಸೊ ಸಿಕ್ಕಾಪಟ್ಟೆ ಹೆವಿ ಶೆಕೆ ಇರೋದ್ರಿಂದ ನಮಗೆ ಮಳೆ ಬೇಕಿತ್ತು. ಒಂದು ಮೂರ್ನಾಲ್ಕು ದಿನದ ಹಿಂದೆ ಮೋಡ ಆಗಿ ನಾಲ್ಕು ಜಿಗುರು ಮಳೆ ಬಂದು ಹೋಯಿತು. ಬಟ್ ಅದೇನು ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ. ಬಟ್ ನಿನ್ನೆ ಮತ್ತೆ ಇವತ್ತು ಬಂದಂಥ ಮಳೆ, ಆಹಾ, ವಾತಾವರಣನೇ ಬದಲಾಯಿಸ್ಬಿಡುತ್ತೆ. ಫುಲ್ ಕೂಲ್, ಖುಷಿ ಅಲ್ವಾ ಕೂಲ್ ಆದರೆ? ಪ್ಲಸ್ ನಿಮ್ಮೂರಲ್ಲಿ ಮಳೆ ಬಂತ ಅಂತ ಕಮೆಂಟ್ ಮಾಡಿ ನೀವು.
ಸೊ ಇವತ್ತಿನ ವಿಡಿಯೋ ಒಂದು ಪುಟ್ಟ ವಿಡಿಯೋ, ಹಾಗೆ ಒಂದು ವಿಡಿಯೋ ಮಾಡೋಣ ಅಂತ ಅನಿಸ್ತು. ಹಾಗಾಗಿ ಒಂದು ಪುಟ್ಟ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇದ್ದವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until then take care, tata, bye bye.